Hi, welcome back to my YouTube channel, gowdru mane YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ನಾನು ಇವತ್ತು ನಿಮಗೆ RGHCLದು ಇನ್ನೊಂದು ಲೇಔಟಿಗೆ ಕರ್ಕೊಂಡ್ ಬಂದಿದ್ದೀನಿ. ಯಾವ್ದಪ್ಪ ಅಂದ್ರೆ ಮಲ್ಲಸಂದ್ರ ಅಂತ ಹೇಳಿ. ಇದು ಬಂದು ಸೊಂಡೆಕೊಪ್ಪ ಮತ್ತೆ ನೆಲಮಂಗ್ಲ ರೋಡಲ್ಲಿ ಬರುತ್ತೆ. ತಾವರೆಕೆರೆಯಿಂದ ಸೊಂಡೆಕೊಪ್ಪ ಹೋಗ್ತೀವಲ್ಲ ರೋಡು, ಆ ರೋಡಲ್ಲಿ ಬರುತ್ತೆ. ಲೇಔಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಬನ್ನಿ, ಒಳಗಡೆ ಯಾವ ತರ ಇದೆ ಅಂತ ತೋರಿಸ್ತೀನಿ. ಇವಾಗ ವರ್ಕ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಸ್ವಲ್ಪ ಟೈಲ್ಸ್ ವರ್ಕು, ಟೈಲ್ಸ್ ಹಾಕ್ತಾ ಇದ್ದಾರೆ. ಹಾಗಾಗಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಟೈಲ್ಸ್ ವರ್ಕ್ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ಸ್ಯಾನಿಟರಿ ವರ್ಕು ಎಲ್ಲಾನು ನೋಡಿ, ಎಲ್ಲಾನು ಹೇಗೆ ಹಾಕಿದ್ದಾರೆ ಅಂತ. ಇದು ಟೋಟಲ್ 450 ಸ್ಕ್ವೇರ್ ಫೀಟ್ ಬರುತ್ತೆ. ಬಟ್ ಪಕ್ಕದ ಬಿಲ್ಡಿಂಗ್ ಎಲ್ಲ ಇನ್ನೂ ಹಾಕಿಲ್ಲ, ಇವಾಗ ಹಾಕ್ತಾ ಇದ್ದಾರೆ. ಇದನ್ ಮಾತ್ರ ಆಲ್ರೆಡಿ ಹಾಕಿದ್ರು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದೊಂದು ಸ್ಲ್ಯಾಬ್ ಮಾಡ್ತಾರೆ ಇಲ್ಲಿ, ವಾಟರ್ ಪಾಯಿಂಟ್, ಸ್ಲ್ಯಾಬ್ ಮತ್ತೆ ಇಲ್ಲಿ ಯುಟಿಲಿಟಿ. ವಾಟರ್ ಕನೆಕ್ಷನ್ ಎಲ್ಲ ಕೊಡ್ತಾ ಇದ್ದಾರೆ ಇವಾಗ. ಯಾರು ಒಂದ ಸುಮಾರು ಜನ ಕಮೆಂಟ್ ಮಾಡಿದ್ರು, ಮೇಡಮ್ ಮಲ್ಸಂದ್ರದ್ದು ಒಂದು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಮಲ್ಸಂದ್ರದ್ದು ಯಾರೆಲ್ಲ ಕೇಳ್ತಾ ಇದ್ರಿ ಅವರಿಗೋಸ್ಕರ ಈ ವಿಡಿಯೋ. ವರ್ಕ್ ಆಗ್ತಾ ಇದೆ, ಇನ್ನು ವರ್ಕ್ ಮುಗ್ದಿಲ್ಲ. ಟೈಲ್ಸ್ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಇನ್ನು ಮುಗಿಲಿಕ್ಕೆ ಸುಮಾರು ಟೈಮ್ ಬೇಕಾಗುತ್ತೆ. ಇದು ಸೇಮ್ ಬರುತ್ತೆ, ನಾನು ಎಲ್ಲ ಲೇಔಟ್ ಎಲ್ಲ ತೋರಿಸಿದ್ನಲ್ಲ ಅದೇ ತರ ನಾಲ್ಕು ನಾಲ್ಕು ಫ್ಲೋರು, ಅಪೋಸಿಟ್ ಅಪೋಸಿಟ್ ಮನೆ ಬರುತ್ತೆ. ಈ ತರ ಸ್ಟೆಪ್ಸ್, ಈ ತರ ವರ್ಕ್ ಬರುತ್ತೆ. ವರ್ಕ್ ಮಾಡ್ತಾ ಇದ್ದಾರೆ. ಟೈಲ್ಸ್ ಎಲ್ಲ ತಂದಿಟ್ಟಿದ್ದಾರೆ ಆಲ್ರೆಡಿ. ಸ್ಟೆಪ್ಸ್ಗಳು ನೋಡ್ತಾ ಇರ್ಬೋದು. ಟೋಟಲ್ ನಿಮ್ಗೆ first ground, first, second, third, ಮೂರ್ ಫ್ಲೋರ್ ಬರುತ್ತೆ. ನಾಲ್ಕು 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 ಮನೆ ಬರುತ್ತೆ. ಸೇಮ್ ಅದು ಯಾವ ತರ ಬರುತ್ತೆ, ಬೇರೆದೆಲ್ಲ ತೋರಿಸಿದ್ನಲ್ಲ ವಟಾರದ ತರ ಬರಲ್ಲ ಇದು. ಒಂದೊಂದು ಬಿಲ್ಡಿಂಗ್ ಅಲ್ಲೇ 8 8 16 ಮನೆ ಬರುತ್ತೆ ನೋಡಿ. ಇನ್ನೊಂದು ಏನಪ್ಪ ಇಲ್ಲಿ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಗೆ ಆಲ್ರೆಡಿ ಮನೆಗಳು ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ ಬಂದಿದ್ದಾರೆ. ಪಕ್ಕದಲ್ಲೆಲ್ಲ ಲೇಔಟ್ಗಳಿದೆ, ಆಲ್ರೆಡಿ ಮನೆಗಳು ಆಗಿದೆ. ನೋಡ್ತಾ ಇರ್ಬೋದು ನೋಡಿ ಅಲ್ಲಿ, ಅದು ಮನೆಗಳೆಲ್ಲ ಆಗಿದೆ. ಏನ್ ದೂರ ಇಲ್ಲ, ಇದು ಸಿಟಿ ಹತ್ರನೇ ಇದೆ. ಆಲ್ರೆಡಿ ಮನೆಗಳೆಲ್ಲ ಕಟ್ಕೊಂಡಿದ್ದಾರೆ ಇಲ್ಲಿ ನೋಡಿ.
ನೋಡಿ, ಇದೆಲ್ಲ ಲೇಔಟು, ಮನೆಗಳು ಕಟ್ಕೊಂಡು ಆಲ್ರೆಡಿ ಇದ್ದಾರೆ. ಸೊ ಆರಾಮಾಗಿ ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ನಿಮ್ಗೆ ಮೂವ್ ಆಗ್ಬೋದು, ಆ ತರ ಇದೆ. ಬಟ್ ಮನೆಗಳು ಅಷ್ಟೇನೆ ನೀಟಾಗಿ ಕಟ್ಟಿದ್ದಾರೆ. ಟೋಟಲ್ ಎಷ್ಟು ಮನೆ ಬರುತ್ತೆ ಅಂತ ಗೊತ್ತಿಲ್ಲ ನನ್ಗೂನು. ನಾನೊಂದ್ಸಲ ಅಲ್ಲಿ ಇಂಜಿನಿಯರ್ ಇರ್ತಾರೆ, ಅವ್ರನ್ನ ವಿಚಾರಿಸ್ಬಿಟ್ಟು ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಗೊತ್ತಿಲ್ಲ ಇನ್ನು, ಕನ್ಸ್ಟ್ರಕ್ಷನ್ ಕೂಡ ಮಾಡ್ತಾ ಇದೆ. ನೋಡಿ, ಇದು ಕನ್ಸ್ಟ್ರಕ್ಷನ್ ಇವಾಗ ಆಗ್ತಾ ಇದೆ. ಆಲ್ಮೋಸ್ಟ್ ಎಲ್ರು ಅವರು ಹಿಂದಿಯವರು ಇಲ್ಲೇ ಇದ್ದಾರೆ. ಇಲ್ಲೇ ಇದ್ಕೊಂಡು ಅವ್ರು ಕೆಲಸ ಮಾಡ್ತಾರೆ. ಕನ್ಸ್ಟ್ರಕ್ಷನ್ ಯಾವ ತರ ಆಗುತ್ತೆ ಅಂತ ತೋರಿಸ್ತಿದೀನಿ ನಿಮ್ಗೆ. ವರ್ಕ್ ಆಗ್ತಾ ಇದೆ. ಕನ್ಸ್ಟ್ರಕ್ಷನ್ ಯಾವ ತರ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನ ಇಟ್ಟಿಗೆ, ಸಿಮೆಂಟು ಆ ತರ ಏನು ಹಾಕಿ ಕಟ್ಟಲ್ಲ. ಈ ತರ ನೋಡಿ, ಮೋಲ್ಡ್ ಹಾಕ್ತಿವಲ್ಲ ನಾವು, ಆ ತರ ಶೀಟ್ ಹಾಕ್ಬಿಟ್ಟು ಅದಕ್ಕೆ ಸಿಮೆಂಟ್ ಹಾಕಿ ಕ್ಯೂರಿಂಗ್ ಮಾಡಿ ಈ ತರ ಕಟ್ತಾರೆ. ಆಲ್ಮೋಸ್ಟ್ ಇನ್ನ ಮಾಡೋದು, ವರ್ಕ್ ಮಾಡೋದು ಇನ್ನು ತುಂಬಾನೇ ಇದೆ. ಬಟ್ ಸ್ವಲ್ಪ ಆಲ್ರೆಡಿ ಮಾಡಿರೋದು. ಇಲ್ಲಿ ಹಿಂದಿಯವರೆಲ್ಲ ಪಾಪ ಇಲ್ಲೇ ವರ್ಕ್ ಮಾಡ್ತಾರೆ. ಇಲ್ಲೇ ಇರ್ತಾರೆ, ಸ್ಟೇ ಆಗಿರ್ತಾರೆ ಅವ್ರು ಇಲ್ಲೇನೆ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ನೀವಲ್ಲಿ. ಅಲ್ಲಿ ಕಬ್ಬಿಣದ ವರ್ಕು ಎಲ್ಲ ಅಲ್ಲಿ ಮಾಡ್ತಾರೆ. ಅಲ್ಲಿ ಮನೆಗಳನ್ನ ಕಟ್ಕೊಂಡು ಇಲ್ಲೇ ಸ್ಟೇ ಆಗಿರ್ತಾರೆ ಅವರು. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇಲ್ಲೇ ಸ್ಟೇ ಆಗಿ ಅವ್ರು ವರ್ಕ್ ಮಾಡೋದು. ಇನ್ನು ಕನ್ಸ್ಟ್ರಕ್ಷನ್ ಮಾಡೋದು ತುಂಬಾನೇ ಇದೆ. ಎಷ್ಟು ಮನೆ ಟೋಟಲ್ ಅಂತ ಗೊತ್ತಿಲ್ಲ ನನಗೆ. ಬಟ್ ಇಲ್ಲಿ ಇರೋರೆಲ್ಲ ಹಿಂದಿಯವರೇ, ಅವ್ರಿಗೇನು ಡೀಟೇಲ್ಸ್ ಗೊತ್ತಿಲ್ಲ ಅವ್ರಿಗೆ. ಒನ್ಸ್ ನಾನು ಇಂಜಿನಿಯರ್ನ ಮೀಟ್ ಮಾಡ್ಬಿಟ್ಟು ಯಾವ ತರ ಏನಂತ ಹೇಳ್ತೀನಿ, ಎಷ್ಟು ಎಕರೆ ಇದೆ ಮತ್ತೆ ಎಷ್ಟು ಮನೆಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನೀವು ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ಅಂದ್ರೆ ಎಷ್ಟು ಮನೆ ಬುಕ್ಕಿಂಗ್ ಆಗಿದೆ, ಇನ್ನ ಎಷ್ಟು ಮನೆ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಆ ವೆಬ್ಸೈಟ್ ಲಿಂಕಿಗೆ ಹೋಗಿ ಚೆಕ್ ಮಾಡಿದ್ರೆ RGHCLದು ಅಲ್ಲಿ ಸಿಗುತ್ತೆ ನಿಮ್ಗೆ. ಅಷ್ಟು ಡೀಟೇಲ್ಸ್ ಇಲ್ಲ ಅಂದ್ರೆ ಕಾವೇರಿ ಭವನ್ಗೆ ಹೋಗಿ ವಿಚಾರಿಸಿದ್ರೆ ನಿಮ್ಗೆ ಅಲ್ಲೇನೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಹಾಗಾಗಿ ಇದ್ರದ್ದು ಲೊಕೇಶನ್ ಬೇಕು ಅಂದ್ರೆ ನಂಗೆ ಕಮೆಂಟ್ ಮಾಡಿ, ಲೊಕೇಶನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನೋಡಿ, ಸುಮಾರು ಜನ ಇದ್ದಾರೆ ಇಲ್ಲಿ ವರ್ಕ್ ಮಾಡ್ಲಿಕ್ಕೆ ಅಂತ ಹೇಳಿ. ಬಟ್ ಎಲ್ಲ ಹಿಂದಿಯವರೇನೆ ಇರೋದು, ಯಾರು ಕನ್ನಡದವರಂತೂ ಒಬ್ರು ಇಲ್ಲ. ಬನ್ನಿ, ನಾನು ಅವ್ರನ್ನ ವಿಚಾರಿಸ್ಬಿಟ್ಟು ನಿಮ್ಗೆ ಎಷ್ಟು ಮನೆ ಬರುತ್ತೆ, ಏನ್ ಬರುತ್ತೆ ಅಂತ ಹೇಳ್ತೀನಿ, ಎಷ್ಟು ಎಕರೆ ಬರುತ್ತೆ ಅಂತ ಹೇಳ್ತೀನಿ ನಿಮ್ಗೆ. ಪಾಪ ಅವ್ರ ಜೀವನ ಎಷ್ಟು ಕಷ್ಟ ಇರುತ್ತೆ ಅಲ್ಲ. ಅವ್ರು ಹಿಂದಿಯವರು ಇಲ್ಲೇ ವರ್ಕ್ ಮಾಡ್ತಿದಾರಲ್ಲ, ಅವರು ಇಲ್ಲೇನೆ ಸ್ಟೇ ಆಗಿರ್ತಾರೆ ಅನ್ಸುತ್ತೆ. ನೋಡಿ, ಪಾಪ ಅವ್ರು ಇರ್ಲಿಕ್ಕೆ ಮನೆ ಮಾಡ್ಕೊಂಡಿರೋದು ಇದು.
ನಮ್ ಬೆಂಗಳೂರಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ಇವ್ರುಗಳ್ನೆಲ್ಲ ನೋಡಿದ್ರೇನೆ ಗೊತ್ತಾಗುತ್ತೆ ಜೀವನ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು. ಪಾಪ ಇದಕ್ಕೆ ಕಿಟಕಿ ಬಾಗ್ಲು ಏನು ಇರಲ್ಲ, ಆದ್ರೂ ಇಲ್ಲೇ ವರ್ಕ್ ಮಾಡ್ಕೊಂಡು ಪಾಪ ಅವ್ರ ಜೀವನನ ಮಾಡ್ತಾರೆ. ಕನ್ಸ್ಟ್ರಕ್ಷನ್ ಮುಗಿಯೋವರೆಗೂ ಅವ್ರು ಇಲ್ಲೇನೆ ಇರ್ತಾರೆ. ನೋಡಿ ಯಾವ ತರ ಬದುಕ್ತಾರೆ ನಮ್ಮ ಜನಗಳು ಅಂತ. ಪಾಪ ಮೆಸ್ ಹಾಕೊಂಡಿದ್ದಾರೆ ಅವರೇನೆ ಪಾಪ. ನೋಡಿ, ಎಲೆಕ್ಟ್ರಿಸಿಟಿ ಕೂಡ ಅವರೇ ಎಳ್ಕೊಂಡಿದ್ದಾರೆ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ನೀವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ಲ, ಎಷ್ಟು ಕಷ್ಟ ಇದೆ ಜೀವನ. ಅಲ್ಲಿ ನೋಡಿ, ಇಲ್ಲಿ ವರ್ಕ್ ಮಾಡ್ತಿದ್ದಾರಲ್ಲ, ಇದಕ್ಕೆ ಒಳಗಡೆ ಸಿಮೆಂಟ್ ಹಾಕ್ತಾರೆ. ಸಿಮೆಂಟ್ ಹಾಕ್ಬಿಟ್ಟು ಅದು ಕ್ಯೂರಿಂಗ್ ಮಾಡ್ತಾರೆ. ಕ್ಯೂರಿಂಗ್ ಮಾಡ್ಬಿಟ್ಟು ಅದನ್ನ ಮೋಲ್ಡ್ನ ಮೇಲೆ ಎತ್ತುತ್ತಾರೆ. ಟೋಟಲ್ ನಿಮಗೆ ಗ್ರೌಂಡ್, ಫಸ್ಟ್, ಸೆಕೆಂಡ್, ಥರ್ಡ್, ಮೂರ್ ಫ್ಲೋರ್ ಬರುತ್ತೆ. ಥರ್ಡ್ ಫ್ಲೋರ್ ವರೆಗೂ. ಅದ್ರ ಮೇಲ್ಗಡೆ ಬಟ್ಟೆ ಒಣಗಾಕ್ಲಿಕ್ಕೆ ಜಾಗ ಮಾಡಿರ್ತಾರೆ ಅಷ್ಟೇನೆ.
ಈ ಲೇಔಟ್ ಅಂದರೆ ಮಲ್ಲಸಂದ್ರ ಲೇಔಟಲ್ಲಿ ಏನಪ್ಪ ಒಂದು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ನಿಮಗೆ BMTC ಓಡಾಡುತ್ತೆ. ಅಂದರೆ ಬಸ್ ಕನ್ವೀನಿಯೆಂಟ್ ಕೂಡ ಚೆನ್ನಾಗಿದೆ ಇಲ್ಲಿ. ಅಕ್ಕಪಕ್ಕ ಮನೆಗಳು ಮತ್ತು ಲೇಔಟ್ಸ್ಗಳು ಇರೋದ್ರಿಂದ ನಿಮಗೆ ಬಸ್ ಕನ್ವೀನಿಯನ್ಷನ್ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ನಾನು ಆಲ್ಮೋಸ್ಟ್ ರೆಫರ್ ಮಾಡ್ತೀನಿ. ಯಾಕಂದರೆ ಎಲ್ಲರ ಮನೆಯಲ್ಲೂ ಬೈಕು ಕಾರು ಇರಲ್ಲ ಅಲ್ವಾ, ಹಾಗಾಗಿ ಬಸ್ ಕನ್ವೀನಿಯೆಂಟು ಚೆನ್ನಾಗಿದೆ ಇಲ್ಲಿ. ಇನ್ನೊಂದೇನೆಂದರೆ ಇಲ್ಲಿ ಇವಾಗ ಆಲ್ಮೋಸ್ಟ್ ರೆಡಿ ಆಗಿರೋದು 285 ಮನೆಗಳು. ಇದನ್ನು ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ. ಬಟ್ ಇನ್ನು ಇವಾಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ನೀವು ಪಕ್ಕದಲ್ಲೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಿರೋದು. ಸದ್ಯಕ್ಕೆ ಇವಾಗ ಹ್ಯಾಂಡ್ ಓವರ್ ಮಾಡಲ್ಲ. ಸೊ ಯಾರೆಲ್ಲ ನಿಯರ್ ಬೈ ಅಂದರೆ ಮಾಗಡಿ ರೋಡ್, ಸುಂಕದಕಟ್ಟೆ ಈ ಕಡೆ ಇದ್ದೀರಾ, ಇವರು ಮಲ್ಲಸಂದ್ರ ಇಲ್ಲಿ ಅಪ್ಲೈ ಮಾಡ್ಬೋದು. ಪಕ್ಕದಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಮನೆಗಳು, ದಿನಸಿ ಅಂಗಡಿಗಳೆಲ್ಲ ಆಗಿದೆ. ಸರೌಂಡಿಂಗ್ ಲೇಔಟ್ ಕೂಡ ತುಂಬಾ ಚೆನ್ನಾಗಿದೆ. ನನಗೆ ತುಂಬ ವ್ಯೂವರ್ಸ್ ಅಂದರೆ ಹೊಸದಾಗಿ ಜಾಯಿನ್ ಆಗಿರ್ತಾರಲ್ಲ, ಆ ವ್ಯೂವರ್ಸ್ ಕೇಳೋದ್ರಿಂದ ನಾನು ಎಲ್ಲ ವೀಡಿಯೋದಲ್ಲೂ ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳೇ ಹೇಳಿರ್ತೀನಿ. ಹಾಗೆಯೇ ಈ ವಿಡಿಯೋದಲ್ಲೂ ಆಧಾರ್ ಕಾರ್ಡು ಮತ್ತು ನಿಮಗೆ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಅಂದರೆ income certificate, caste certificate, BPL card ಮತ್ತು ಒಂದು ಬ್ಯಾಂಕ್ ಅಕೌಂಟು, ಫೋಟೋ ಇಷ್ಟಿದ್ರೆ ಸಾಕು. ನೀವು ನಿಯರ್ ಬೈ ಸೈಬರ್ ಸೆಂಟರ್ ಹೋಗಿ ಅಪ್ಲೈ ಮಾಡ್ಬೋದು. ಇಲ್ಲ ಕಾವೇರಿ ಭವನ್ಗೆ ಹೋಗಿ ವಿಚಾರಿಸಿದ್ರೆ ಅವರು ಎಲ್ಲ ಡೀಟೇಲ್ಸ್ನು ನಿಮ್ಗೆ ಹೇಳ್ತಾರೆ. ಸೊ ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗಬೇಡಿ. 1 ಲಕ್ಷ ಡೌನ್ ಪೇಮೆಂಟ್ ಇರುತ್ತೆ, ಮಂತ್ಲಿ EMI ಕಟ್ಕೊಂಡು ಹೋಗ್ಬೋದು. ಇಲ್ಲ ನೀವು ಪೇ ಮಾಡಿಬಿಟ್ಟು ನಾವು ರಿಜಿಸ್ಟರ್ ಮಾಡ್ಕೊತೀವಿ ಅಂದರೆ ಹಾಗೂ ಮಾಡ್ಕೋಬೋದು. ಬಟ್ ಕನ್ವೀನಿಯೆಂಟ್ ಇಲ್ಲ ಅಂದರೆ ನಮಗೆ ಅಷ್ಟು ಅಮೌಂಟ್ ಹೊಂದಿಸ್ಲಿಕ್ಕೆ ಆಗಲ್ಲ ಅನ್ನೋರು EMI ಮಾಡಿಸ್ಕೋಬೋದು.
ಮತ್ತು ಒಬ್ಬೊಬ್ಬರಿಗೆ ಸಿಬಿಲ್ ಸ್ಕೋರ್ ಇರಲ್ಲ, ಆ ಥರದವರೆಲ್ಲ ನೀವು ಫುಲ್ ರೆಡಿ ಕ್ಯಾಶ್ ತೊಗೋಬೋದು. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ಕನ್ಸ್ಟ್ರಕ್ಷನ್ ಇವಾಗ ಮಾಡ್ತಾ ಇದ್ದಾರೆ. ಇನ್ನು ವರ್ಕ್ ಆಗ್ತಾ ಇದೆ. ಇಲ್ಲೇ ಕಬ್ಬಣ ಮತ್ತು ಇಟ್ಟಿಗೆ ಎಲ್ಲ ಇಲ್ಲೇ ಮಾಡ್ಕೊಂಡು ರೆಡಿ ಮಾಡೋದು ಇವರು. ಹಾಗಾಗಿ ಸ್ವಲ್ಪ ಡಿಲೇ ಆಗುತ್ತೆ. ಇವಾಗ ಕನ್ಸ್ಟ್ರಕ್ಷನ್ ಆಗಿರೋದು ಮಾತ್ರ ಹ್ಯಾಂಡ್ ಓವರ್ ಮಾಡ್ತಾರಂತೆ. ಸೊ ಯಾರೆಲ್ಲ ನಿಯರ್ ಬೈ ಇದ್ದೀರಾ, ದಯವಿಟ್ಟು ಒಂದ್ಸಲ ಹೋಗಿ ಲೇಔಟ್ನ ನೋಡಿ ಅಪ್ಲೈ ಮಾಡ್ಕೋಬೋದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೆಕ್ಸ್ಟು ಯಾವ ಯಾವ ಕಡೆ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you so much.